ಕರೂರಿನ ಭೀಕರ ಕಾಲ್ತುಳಿತಕ್ಕೆ ಹೊಣೆ ಯಾರು ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸೇರುವಂತಹ ನಿರೀಕ್ಷೆ ಕೂಡ ಇತ್ತು. ಕರೂರಿನ ಭೀಕರ ಕಾಲ್ತುಳಿತಕ್ಕೆ ಹೊಣೆ ಯಾರು? ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸೇರುವಂತಹ ನಿರೀಕ್ಷೆ ಇತ್ತು. ಆದ್ರೂ ಅನುಮತಿಯನ್ನ ಹೇಗೆ ನೀಡಲಾಯಿತು ಅನ್ನೋ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಈ ಹಿಂದೆ ನಡೆದಂತಹ ಟಿವಿಕೆ ಶೋನಲ್ಲಿ ಜನಸಾಗರವೇ ಹರಿದಿತ್ತು. ಲಕ್ಷಾಂತರ ಸಂಖ್ಯೆಯಲ್ಲಿ ವಿಜಯ್ ಅಭಿಮಾನಿಗಳು ಸೇರಿದ್ರು. ಕಾಲ್ತುಳಿತ ಸಂಭವಿಸಬಹುದು ಎನ್ನುವಂತಹ ಪ್ರಜ್ಞೆ ಇರ್ಲಿಲ್ವಾ ಇವರಿಗೆ? ವಿಜಯ್ ಸೇರಿದಂತೆ ಆಡಳಿತ ಪಕ್ಷ ಅಧಿಕಾರಿಗಳಿಗೆ ಪ್ರಜ್ಞೆ ಇರ್ಲಿಲ್ವಾ? ಅಮಾಯಕ ಜನರ ಸಾವಿಗೆ ರೆಸ್ಪಾನ್ಸ್ ಯಾರಾಗ್ತಾರೆ, ಹೊಣೆ ಯಾರಾಗ್ತಾರೆ? ಹಾಗಾದ್ರೆ ದುರಂತದ ಬಳಿಕ ಪರಿಹಾರ ಕೊಟ್ಟು ಸುಮ್ಮನಾದ್ರೆ ಸಾಕಾ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ದುರ್ಘಟನೆಗೆ ಯಾರು ಹೊಣೆ? ವಿಜಯ್ ಅರೆಸ್ಟ್ ಆಗ್ತಾರಾ ಹಾಗಾದ್ರೆ? ಅಥವಾ RCBಯಂತೆ ಕರೂರು ಕೇಸ್ ಕೂಡ ಹಳ್ಳ ಹಿಡಿಯುತ್ತಾ? ಹೋದಂತಹ ಜೀವಗಳನ್ನ ನೀವು ಎಷ್ಟು ಪರಿಹಾರ ಕೊಟ್ಟರು ಕೂಡ ವಾಪಸ್ ತರಕಂತೂ ಆಗಲ್ಲ. ಇದಕ್ಕೆಲ್ಲ ಕಾರಣ ಯಾರು? ಮೇ ಬಿ ಅಭಿಮಾನಿಗಳೇ ಅಂತ ಅನ್ಸುತ್ತೆ. ಯಾರೋ ಒಬ್ಬ ನಟ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಅವ್ರ ಸಿನಿಮಾಗಳಲ್ಲಿ ಹಿಟ್ ಮಾಡ್ತೀವಿ ಅಂತಂದ್ರೆ ನಾವು ಹಿಟ್ ಮಾಡೋದು. ಅವ್ರನ್ನ ನೋಡುವಂತಹ ಬರದಲ್ಲಿ ನಮ್ಮ ಜೀವನ್ನೇ ಕಳೆದುಕೊಳ್ಳುವಂತಹ ಅಭಿಮಾನಕ್ಕೆ, ಅಭಿಮಾನ ಅಲ್ಲ ದುರಭಿಮಾನಕ್ಕೆ ಹೋಗಬಾರ್ದು. ನಮ್ಮವರನ್ನ ನಾವೇ ಸಂಕಷ್ಟಕ್ಕೆ ದೂಡುವಂತಹ ಸಂದರ್ಭವನ್ನ ನಾವೇ ತಂದ್ಕೊಂಡಿರುವಂಥದ್ದು. ಎಸ್, ಈಗಾಗಲೇ ವಿಜಯ್ ಸೇರಿದಂತೆ ಆಡಳಿತ ಪಕ್ಷ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಏನು ಮುನ್ಸೂಚನೆಯನ್ನ ಕೊಟ್ಟಿರ್ಲಿಲ್ವಾ ಎನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗಿರುವಂಥದ್ದು. ಹಾಗೆ ನೋಡಿ, ಬೆಂಗಳೂರಿನಲ್ಲಿ RCBಯ ಒಂದು ಘಟನೆ ಏನಾಯಿತು, ಅದೇ ಘಟನೆಯಂತೆ ಅದೇ ಕೇಸ್ನಂತೆ ಈ ಕೇಸು ಕೂಡ ಹಳ್ಳ ಹಿಡಿಯುತ್ತಾ ಕಾದ್ ನೋಡ್ಬೇಕಾಗತ್ತೆ. ವಿಜಯ್ ರೋಡ್ ಶೋ ಜಿದ್ದಾಜಿದ್ದಿಗೆ ಕಾರಣವಾಗಿತ್ತಾ ಎನ್ನುವಂತಹ ಪ್ರಶ್ನೆಯೂ ಕೂಡ ಎದುರಾಗಿದೆ. ಜಿದ್ದಾಜಿದ್ದಿಗೆ ಕಾರಣವಾಗಿದ್ದ ವಿಜಯ್ ರೋಡ್ ಶೋ, ಪ್ರತಿ ರೋಡ್ ಶೋನಲ್ಲೂ ಡಿಎಂಕೆ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಅಭಿಮಾನಿಗಳ ಮುಂದೆ ಕೆಂಡ ಕಾರ್ತಾ ಇದ್ರು ವಿಜಯ್. ಸ್ಟಾಲಿನ್ ಸೇರಿದಂತೆ ಡಿಎಂಕೆಯನ್ನ ಹೀಯಾಳಿಸ್ತಾ ಇದ್ರು Thalapathy Vijay. ವಿಜಯನ್ನ ಹಣಿಯಲು ಡಿಎಂಕೆಗೆ ಒಂದು ಕಾಲ್ತುಳಿತ ಕೇಸ್ ಸಿಕ್ಕಂತಾಗಿದೆ, ಒಂದು ಬ್ರಹ್ಮಾಸ್ತ್ರ ಅಂತಾನೆ ಹೇಳ್ಬೋದು. 2025ಕ್ಕೆ ತಮಿಳುನಾಡು ಚುನಾವಣೆ ನಡೆಯಲಿದೆ. ತಮಿಳುನಾಡು ಚುನಾವಣೆ ಕಾಲ್ತುಳಿತ ಕೇಸ್ ಅಸ್ತ್ರವಾಗಿಸಿಕೊಳ್ಳುತ್ತಾ ಹಾಗಾದ್ರೆ ಡಿಎಂಕೆ ಸರ್ಕಾರ? ವಿಜಯ್ ರಾಜಕೀಯ ಬದುಕಿಗೆ ಕಾಲ್ತುಳಿತ ಹೊಡೆತವನ್ನ ಕೊಟ್ಬಿಡ್ತಾ ಹಾಗಾದ್ರೆ? ಕಾನೂನಿನ ಸಂಕೋಲೆಯಲ್ಲಿ ವಿಜಯ್ ಸಿಲುಕ್ತಾರಾ ಹಾಗಾದ್ರೆ? ಅಧಿಕಾರದಲ್ಲಿರ್ತಕ್ಕಂಥ ಡಿಎಂಕೆ ಕಾನೂನಿನ ಬಲೆಯನ್ನ ಬೀಸಿ ವಿಜಯ್ ಅವರ ಮೇಲೆ ವಾಗ್ದಾಳಿಯನ್ನು ನಡೆಸುತ್ತಾ ಟಿವಿಕೆ ಸ್ಥಾಪಕ ವಿಜಯ್ ಪೊಲಿಟಿಕಲ್ ಕರಿಯರ್ ಎಲ್ಲಿಗೆ ಅಂತ್ಯವಾಗುತ್ತಾ ಅಥವಾ ಮುಂದುವರಿಯುತ್ತಾ ಮುಂದೆ ಗೊತ್ತಾಗುತ್ತೆ. ತಮಿಳುನಾಡಿನ ಪವರ್ ಪಾಲಿಟಿಕ್ಸ್ ಇದಾಗಿದೆ.
ನೋಡಿ, ವಿಜಯ್ ಅಂತಂದ್ರೆ ತಮಿಳುನಾಡಿನಲ್ಲಿ ಹಾಗೆ ಸಾಕಷ್ಟು ಅಪಾರವಾದಂತಹ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಯಾವುದೇ ಒಂದು ರೋಡ್ ಶೋ ಆಗಿದ್ರೂ ಕೂಡ ಆ ರೋಡ್ ಶೋನಲ್ಲಿ DMK ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾ ಇದ್ರು. ಯಾವಾಗ ಈ ಒಂದು TVK ಪಕ್ಷವನ್ನ ಸ್ಥಾಪನೆ ಮಾಡಿದ್ರು ಆಗಿಂದ ಕೂಡ ಪ್ರಚಾರದಲ್ಲಿ ಇದ್ದೇ ಇದ್ದಾರೆ. ಈ ಪಕ್ಷದ ಸಂಘಟನೆಯಾಗಿ ಪಕ್ಷದ ಒಂದು ಪ್ರಚಾರ ಸಂದರ್ಭದಲ್ಲಿ DMK ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು, ಸ್ಟಾಲಿನ್ ಅವರ ವಿರುದ್ಧ ಕೂಡ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಆದರೆ ಈ ಒಂದು ಕಾಲ್ತುಳಿತ ಏನಿದೆ, ಸ್ಟಾಲಿನ್ ಅವರಿಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಬಿಡ್ತಾ, ಬ್ರಹ್ಮಾಸ್ತ್ರವಾಗಿ ಮಾರ್ಪಾಡು ಮಾಡ್ಕೊಂಡ್ಬಿಡ್ತಾರಾ ಎನ್ನುವಂತಹ ಪ್ರಶ್ನೆ. ರಾಜಕೀಯಕ್ಕೆ ಬರಲೇಬೇಕು ಎನ್ನುವಂತಹ ಉದ್ದೇಶದಿಂದ ಬಂದವರಲ್ಲ, ಆದರೆ ರಾಜಕೀಯಕ್ಕೆ ಬರಬೇಕು ಅಂತ ಸುಮಾರು ಪ್ರಿಪರೇಷನ್ನ ಕೂಡ ಮಾಡ್ಕೊಂಡು ಬಂದವರು ವಿಜಯ್. ಆದರೆ ಇದ್ದಕ್ಕಿದ್ದಂತೆ ಈ ರೀತಿಯ ಘಟನೆ ಅವರ ರಾಜಕೀಯ ಕರಿಯರ್ಗೆ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಬಿಡುತ್ತಾ, ಅಂತ್ಯ ಹಾಡ್ಬಿಡುತ್ತಾ ಎನ್ನುವಂತಹ ಒಂದು ಪ್ರಶ್ನೆ ತುಂಬಾ ಕಾಡ್ತಾ ಇರುವಂಥದ್ದು. ತಮಿಳುನಾಡಿನ ಒಂದು ಪವರ್ ಪಾಲಿಟಿಕ್ಸ್ನಲ್ಲಿ ಸ್ಟಾಲಿನ್ ವರ್ಸಸ್ ವಿಜಯ್ ಹಿಂದೆಯೂ ಕೂಡ ಇತ್ತು, ಈಗಲೂ ಕೂಡ ಇದೆ. ಆದರೆ ಈ ಒಂದು ಕದನ ಯಾವ ರೀತಿ ತಮಿಳುನಾಡು ರಾಜಕೀಯದಲ್ಲಿ ಬೆಳವಣಿಗೆಯನ್ನ ತರಲಿದೆ ಕಾದ್ ನೋಡಬೇಕಾಗಿದೆ.